ಐಲ್ಯಾಂಡ್ನ ಯಾವ ರೀತಿ ಇದೆ ಅಂತೇಳಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ಕಡೆ ಹೋದ್ರೂ ನೀರಿದೆ, ಹಿಂಗೋದ್ರೂ ನೀರಿದೆ, ಹಾಗೆ ಈ ಕಡೆ ಹೋದ್ರೂ ಸಹ ನೀರಿದೆ. ನೋಡಿ, ಇದನ್ನ ಈ ರೀತಿ ಇಲ್ಲಿ ಹಿಡಿದು ನೋಡಿ ಹಿಂಗೆ ಸುತ್ತ. ಆಪ್ಕ ನಾಮ್ ಕ್ಯಾ? ಇವಾಗ ಕಾಣ್ತಿದೆಯಲ್ಲ ನಮ್ಮ ಐಲ್ಯಾಂಡ್. ನೋಡು, ನೀರಿಗೆ ಕಲ್ಲು ಹೊಡೆದ್ರೆ ಬೇಗ ಮದುವೆ ಆಗಲ್ವಂತೆ. ಹ್ಞೂ, ಮೂರು ಪಿಚ್ ಹೋಯ್ತು ನಿಂಗೆ, ಮೂರು ಮದುವೆ. ಈ ತರ ಸಿಂಗಲ್ ಹ್ಯಾಂಡ್ ಅಲ್ಲಿ ಸ್ವಿಮ್ಮಿಂಗ್ ಮಾಡೋದನ್ನ ಒಂದು ವರ್ಷ ಮೇಲೆ ಕಲ್ತಿರೋದು. ನೋಡಿ, ಇದರ ಉದ್ದ ಬಂದು ನಾಲ್ಕು ಸಾವಿರದ ಎಂಟುನೂರು ಮೀಟರ್ ಉದ್ದ ಏನೋ ಇದೆ. ಹಾಗೆ ಇದರ ಎತ್ತರ ಬಂದು ಐವತ್ತೆಂಟು ಪಾಯಿಂಟ್ ಫೈವ್ ಮೀಟರ್ ಎತ್ತರ ಇದೆ. ಹಾಗೆ ಇದರ ಟೋಟಲ್ ವಿಸ್ತೀರ್ಣ ಎಷ್ಟಿದೆಯಪ್ಪ ಅಂತಂದ್ರೆ ಎರಡ್ ಸಾವಿರದ ಎಂಟುನೂರು ಚದುರ ಕಿಲೋಮೀಟರ್ ಈ ಜಲಾಶಯ ವಿಸ್ತೀರ್ಣವನ್ನು ಸಹ ಹೊಂದಿದೆ. ಖಾರ ಮೊಸರು ತಿನ್ಲಿಕ್ಕೆ. Hi, welcome back to Raitha Guruji YouTube channel. ಏನ್ ಇವತ್ತು ಗುರುಜಿ ವೈಟ್ ಡ್ರೆಸ್ ಅಲ್ಲಿ ಆರೆಂಜ್ ಟವಲ್ ಹಾಕೊಂಡು ಈ ತರ ಕಾರಲ್ಲಿ ಹೋಗ್ತಿದ್ದಾರೆ ಅಂತೀರಾ? ಬನ್ನಿ, ನಾನು ಇವತ್ತು ನಿಮ್ಮನ್ನ ಒಂದು ಪುಟ್ಟ ದ್ವೀಪ ಕರ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಂಡು ಬರ್ತಾ ಇದೀನಿ. ನೋಡಿ, ಈ ದ್ವೀಪ ಬಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಈ ಕೆಲಸ ಪೂರ್ಣಗೊಂಡಿದೆಯಂತೆ. ಹಾಗೆ ಇದರ ವಿಸ್ತೀರ್ಣ ಎಷ್ಟಿದೆ, ಆಳ ಎಷ್ಟಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ಮುಂದೆ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ನಾನು ಎಲ್ಲಿದ್ದೀನಪ್ಪ ಅಂದ್ರೆ ಗೊರೂರಲ್ಲಿ ಇದ್ದೀನಿ. ಯಾವ್ದಿದು ದ್ವೀಪ ಅಂದ್ರೆ gorur back water. ಇಷ್ಟು ದಿನ ನೀರ್ ತುಂಬಿತ್ತು, ಹೋಗ್ಲಿಕ್ಕೆ ಆಗಿರ್ಲಿಲ್ಲ. ಇವಾಗ ಆ ಕಡೆ ಹೋಗ್ಲಿಕ್ಕೆ ಅದು ದ್ವೀಪನೇ ಹಾಗೆ ಇದೆಯಲ್ವಾ, ಆ ದ್ವೀಪಕ್ಕೆ ಹೋಗ್ಲಿಕ್ಕೆ ಇವಾಗ ನೀರ್ ಕಡಿಮೆ ಆಗಿದೆ. ಹೋದ್ವಾರ ಬಂದಾಗ್ಲೂ ಅಷ್ಟಿರ್ಲಿಲ್ಲ, ತುಂಬಾ ನೀರಿತ್ತು, ಇವಾಗ ತುಂಬಾ ಕಡಿಮೆ ಆಗಿದೆ. ಬನ್ನಿ, ಅಲ್ಲಿ ಹೇಗಿದೆ ಎಂಬುದನ್ನ ಇವಾಗ ವಿಡಿಯೋದಲ್ಲಿ ತೋರಿಸ್ತೀನಿ. ಆ ಕಡೆಯಿಂದ hassan ಬರೋದು, ಈ ಕಡೆಯಿಂದ ಅರ್ಕಲ್ಗೂಡಿಂದ. ಸೊ ಈ ರೂಟ್ ಅಲ್ಲಿ ನೋಡಿ, ಇಲ್ಲಿ ಎಡಕ್ ತಗೋಬೇಕು. ಅರ್ಕಲ್ಗೂಡ್ ಕಡೆಯಿಂದ ಬಂದ್ರೆ ಎಡಕ್ಕೆ, hassan ಕಡೆಯಿಂದ ಬಂದ್ರೆ ಬಲಕ್ಕೆ. ಈ ರೀತಿ ಬಲಕ್ ತಗೋಬೇಕು. ಬಲಕ್ ತಗೊಂಡು ಸ್ಟ್ರೈಟ್ ಹೋದ್ರೆ ಈ ದ್ವೀಪ ಸಿಗುತ್ತೆ. ಇವಾಗ ಇದಕ್ಕೆ ರೋಡ್ ಮಾಡ್ತಿದ್ದಾರೆ ಸದ್ಯಕ್ಕೆ. ಹೋದ ವರ್ಷ ಅಂತೂ ಫುಲ್ ಗುಂಡಿ, ಅಪ್ಪ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಕಲ್ಲು ಹಾಕಿ ಈ ತರ ಡಸ್ಟ್ ಹಾಕಿ ಅರ್ದಿದ್ದಾರೆ, ಚೆನ್ನಾಗಿದೆ. ಬನ್ನಿ ಇವಾಗ ಹೋಗೋಣ ಈ ತರ. ಮೊದ್ಲಿಗೆ ಈ ನಮ್ಮ ದ್ವೀಪಕ್ಕೆ ನೋಡಿ, ಸಂಡೇ ಅಂತ ಹೇಳಿ ಪಾರ್ಟಿ ಮಾಡ್ಲಿಕ್ಕೆ ಇಷ್ಟೊಂದು ಗಾಡಿಗಳು ಸದ್ಯಕ್ಕೆ ಇಲ್ಲಿವೆ. ಪಾರ್ಟಿ ಜೊತೆ ಫ್ಯಾಮಿಲಿ ಜೊತೆ ಟೈಮು. ಈ ರೀತಿ ರಂಗನಾಥ ಸ್ವಾಮಿ ದೇವಸ್ಥಾನವನ್ನು ಸಹ ನೋಡಬಹುದು. ಹಾಗೆ ಈ ದೇವಸ್ಥಾನದ ಬಲಭಾಗದಲ್ಲಿ ನೋಡಿ, ಅಲ್ಲಿ ಇರ್ತಕ್ಕಂಥದ್ದೇ ಹೇಮಾವತಿಯ ಡ್ಯಾಮಿನ ಆರು ಬಾಗಿಲುಗಳು. ಅಲ್ಲಿ ಇದೆಯಲ್ಲ, ಅಲ್ಲಿ ಕಾಣ್ತಾ ಇದೆ ಅನ್ಸುತ್ತೆ, ಅದೇ. ಇವಾಗ ಇಲ್ಲಿಂದ ಅಲ್ಲಿ ಟೆಂಪಲ್ ಓಪನ್ ಆಗಿದೆ. ಓಪನ್ ಆಗಿಲ್ಲ ಅನ್ಕೊಂಡಿದ್ದೆ, ಸಂಡೇ ಇರೋದ್ರಿಂದ ಓಪನ್ ಇದೆ. ಮೊದಲು ಟೆಂಪಲ್ ಹತ್ರ ಹೋಗಿ ದೇವರಿಗೆ ಒಂದು ನಮಸ್ಕಾರವನ್ನು ಮಾಡಿ ಅದಾದ್ಮೇಲೆ ಆ ದ್ವೀಪಕ್ಕೆ ಕರ್ಕೊಂಡು ಹೋಗ್ತೀನಿ. ಈ ದೇವಸ್ಥಾನಕ್ಕೆ ಬಂದ ತಕ್ಷಣ ಪಾರ್ಕಿಂಗಿಗೆ ಮಾತ್ರ ತುಂಬಾ ಒಂದು ಒಳ್ಳೆ ವ್ಯವಸ್ಥೆ ಇದೆ. ಹಾಗೆ ಇಲ್ಲಿ ಬಂದು ಹೋಗ್ಬೇಕಾದ್ರೆ ಚುರುಮುರಿ ತಿನ್ಬೋದು, ಅಲ್ಲಿ ಗೋಲಿ ಸೋಡಾನು ಇದೆ. ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಒಂದು ಗೋಲಿ ಸೋಡಾ ಕುಡಿಯೋಣ ಬನ್ನಿ. ಇದೇ ಇವಾಗ ದೇವಸ್ಥಾನಕ್ಕೆ ಇರ್ತಕ್ಕಂಥ ಮೆಟ್ಲುಗಳು.
ನೋಡಿ, ಇದೇ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ಯಾವಾಗ ಉದ್ಘಾಟನೆ ಆಯಿತು ಅಂತಂದ್ರೆ ಇಪ್ಪತ್ತೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೊಂದು ಒಂದರಲ್ಲಿ ಈ ದೇವಸ್ಥಾನ ಉದ್ಘಾಟನೆ ಆಗಿರ್ತಕ್ಕಂಥದ್ದು. ನೋಡಿ, ಇವರೇ ಈ ರಂಗನಾಥ ಸ್ವಾಮಿಯ ದೇವಸ್ಥಾನದ ಅರ್ಚಕರು. ಇವ್ರು ಬಂದು ಹಾಸನಲ್ಲಿ ಇರೋದಂತೆ. ಹಾಸನಿಂದ ಪ್ರತಿದಿನ ಇಲ್ಲಿಗೆ ಬಂದು ರಂಗನಾಥ ಸ್ವಾಮಿ ಪೂಜೆಯನ್ನ ಮಾಡ್ತಾ ಇರ್ತಾರೆ. ಸಂಜೆವರೆಗೂ ಇದೇ ದೇವಸ್ಥಾನದಲ್ಲಿ ಇರ್ತಾರೆ. ಬಂದಂತ ಭಕ್ತರಿಗೆ ಮಂಗಳಾರತಿ ಹಾಗೆ ತೀರ್ಥ ಪ್ರಸಾದವನ್ನ ಕೊಡ್ತಾರೆ. ಇವ್ರ ಹೆಸರು ಏನಪ್ಪಾ ಅಂತಂದ್ರೆ ಕೃಷ್ಣಯ್ಯನವರು ಅಂತ ಹೇಳಿ. ನೋಡಿ, ಈ ದೇವಸ್ಥಾನದ ಸುತ್ತ ನೀರಿದೆ, ಮಧ್ಯದಲ್ಲಿ ಸ್ವಲ್ಪ ಅಪ್ಪಲ್ಲಿ ಅಂದ್ರೆ ಬೆಟ್ಟದ ಮೇಲೆ ಅಂದ್ರೂ ತಪ್ಪಿಲ್ಲ ದೇವಸ್ಥಾನ ಇರ್ತಕ್ಕಂಥದ್ದು. ಇದನ್ನ ಬೆಂಗಳೂರಿನಿಂದ ಬಂದಂತವ್ರು ಏನಂತ ಹೇಳಿ ಕರೀತಾರಪ್ಪ ಅಂತಂದ್ರೆ ಐಲ್ಯಾಂಡ್ ಅಂತ ಹೇಳಿ ಕರೀತಾರಂತೆ. ಇವರೇ ನನಗೆ ಇವಾಗ ಮಾಹಿತಿನ ತಿಳಿಸಿದ್ದು. ಬನ್ನಿ, ಇವಾಗ ಒಂದು ಮಂಗಳಾರತಿನ ತಗೊಂಡು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಸರ್ವೇ ಜನ ಸುಖಿನೋ ಭವತು ಅಂತ ಹೇಳಿ ಒಂದು ಪೂಜೆಯನ್ನ ಮಾಡ್ಸೋಣ.
ನೀವು ಯಾವ ದೇವ್ರ ಪೂಜೆ ಮಾಡ್ತೀರಿ?
ದೇವರ ದರ್ಶನ ಆಯ್ತು, ಆಶೀರ್ವಾದವನ್ನು ತಗೊಂಡು ಇವಾಗ ಇದನ್ನ ಅಂದ್ರೆ ಈ ಐಲ್ಯಾಂಡ್ನ ಯಾವ ರೀತಿ ಇದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ಕಡೆ ಹೋದ್ರೂ ನೀರಿದೆ, ಹಿಂಗೋದ್ರೂ ನೀರಿದೆ, ಹಾಗೆ ಈ ಕಡೆ ಹೋದ್ರೂ ಸಹ ನೀರಿದೆ. ನೋಡಿ, ಭಕ್ತರು ಇವತ್ತು ಇಲ್ಲಿ ನೋಡಿ, ಇಲ್ಲಿ ಭಕ್ತರು ಯಾವ ರೀತಿ ಬರ್ತಿದ್ದಾರೆ. ತುಂಬಾ ಜನ ಭಕ್ತರು ಸಹ ಇಲ್ಲಿಗೆ ಇವತ್ತು ಬರ್ತಿದ್ದಾರೆ, ಸಂಡೇ ಅಂತ ಹೇಳಿ. ನೋಡಿ, ಹಾಗೆ ಈಗ ಒಂದು ವಿಡಿಯೋ ಮಾಡ್ತಿದ್ದೋ, ಇವ್ರು ನಮ್ಮ ಫಾಲೋವರ್ ಅಂತೆ. ಅಣ್ಣ, ಏನ್ ಹೆಸರು ನಿಮ್ದು?
ಕಿರಣ್ ಅಂತ.
ಕಿರಣ್ ಅಂತ ಹೇಳಿ.
ರಾಮಪುರ.
Thank you. ಇವರೇ ಬಂದು ಮಾತಾಡ್ತಿದ್ರು, ನಮ್ಮ ರಾಮನಾಥ್ಪುರದವರು ಕಿರಣ್ ಅಣ್ಣ ಅವರು.
Thank thank you ಗುರುಗಳೇ.
ಶುಭವಾಗ್ಲಿ, ಒಳ್ಳೇದಾಗ್ಲಿ. ನೋಡಿ, ದೇವಸ್ಥಾನ ಸುತ್ತ ಬೆಟ್ಟದ ಮೇಲೆ ಯಾವ ರೀತಿ ಇದೆ ನೋಡಿ. ಹಾಗೆ ಇದ್ರ ಹಿಂಭಾಗ ನೋಡಿ, ಇಲ್ಲಿ ಇಲ್ಲೂ ಸಹ ನೀರು ತುಂಬಿದೆ, ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಈ ಕಡೆನೂ ನೀರು ಹಾಗೆ ಇದೆ, ಹಾಗೆ ಈ ಕಡೆ ನೋಡಿದ್ರು ಸಹ ನೀರು ಹಾಗೆ ಇದೆ. ನೋಡಿ, ಇದನ್ನ ನಮ್ಮ ಕಡೆ ಕಾರೆ ಹಣ್ಣು ಅಂತ ಹೇಳಿ ಕರೀತಾರೆ. ತಿನ್ಲಿಕ್ಕೆ ಮಾತ್ರ ತುಂಬಾ ಸ್ವೀಟ್ ಆಗಿರುತ್ತೆ. ಈ ಹಣ್ಣು ತಿನ್ಲಿಕ್ಕೆ ನಮ್ಮೂರಲ್ಲಿ ಕಿಲೋಮೀಟರ್ ಗಟ್ಟಲೆ ದೂರ ಹೋಗಿ ಕಿತ್ಕೊಂಡು ಬಂದು ತಿಂತಿದ್ದೋ ಈ ಕಾರೆ ಹಣ್ಣನ್ನ. ಈ ದೇವಸ್ಥಾನದ ಹಿಂಭಾಗದಲ್ಲಿ ನೀರಿಗೆ ಇಳಿಬೇಕು ಅಂದ್ರೆ ನೋಡಿ, ಇಲ್ಲೊಂದು ದಾರಿನೂ ಇದೆ. ಈ ದಾರಿಯಲ್ಲಿ ಇಳಿದು ಹೋದ್ರೆ ಅಲ್ಲಿ ಕಾಣ್ತಾ ಇರ್ತಕ್ಕಂಥ ನೀರಿಗೆ ಹೋಗ್ಬೋದು. ಬನ್ನಿ, ಈ ಜಾಗದಲ್ಲಿ ನಾವು ಸಹ ಇಳಿದು ಹೇಗಿದೆ ಅಂತೇಳಿ ನೋಡ್ಕೊಂಡೇ ಬಂದ್ಬಿಡೋಣ. ಇಳಿಬೇಕಾದ್ರೆ ಸ್ವಲ್ಪ ಜೋಪಾನವಾಗಿ ಇಳಿಬೇಕು, ಏಕೆಂದ್ರೆ ಅಲ್ಲಿ ಮುಳ್ಳಿನ ಗಿಡಗಳು ಬೇರೆ ಇದಾವೆ. ನಮ್ಮ ಹಿಂದೆ ನಮ್ಮ ಪ್ರಸನ್ನ ಅಣ್ಣ ಅವರು ಸಹ ಬರ್ತಿದ್ದಾರೆ, ಇವತ್ತು ನನ್ನ ಜೊತೆ ಆಗಿದ್ದಾರೆ. ಹೆಂಗಿದೆ ಗೊತ್ತಾ ಇದು ಇಳಿಲಿಕ್ಕೆ, ಕಲ್ಲು ಮುಳ್ಳು ಅಂತಾರಲ್ವಾ, ಹಾಗೆ ಇದೆ. ಈ ತರ ಈ ಕಲ್ಲು ಮುಳ್ಳಿಂದ ಇಳಿದ್ರೆ ನಮಗೆ ಒಂದು ಸುಂದರವಾದ ದೃಶ್ಯ ಕಾಣಬೇಕಲ್ವಾ, ಅದಕ್ಕೋಸ್ಕರನೇ ಈ ಕಲ್ಲು ಮುಳ್ಳನ್ನ ಈ ರೀತಿ ಹತ್ತು ಇಳಿಬೇಕು. ಬಟ್ ಹೇಗಿದೆ ಗೊತ್ತಾ ಐಲ್ಯಾಂಡು, ತೋರಿಸ್ತೀನಿ ನೋಡಿ ಇವಾಗ. ಇದೆ ಇವಾಗ ಕಾಣ್ತಿದೆಯಲ್ಲ ನಮ್ಮ ಐಲ್ಯಾಂಡ್, ದೇವಸ್ಥಾನದ ಹಿಂಭಾಗದಲ್ಲಿರ್ತಕ್ಕಂಥ ಹಿನ್ನೀರಿದು.
ಅವಾಗಲೇ ಹೇಳಿದ್ನಲ್ಲ ಶಾಂತಿ ಮತ್ತು ಪ್ರಶಾಂತತೆ ಅಂತ ಹೇಳಿ, ಇದೇ ಆ ಸ್ಥಳ. ನೋಡಿ ಹೇಗಿದೆ, ಕಲ್ಲುಗಳಿದಾವೆ, ನೀರಿದಾವೆ, ಗಿಡ ಮರ ಬಳ್ಳಿ ಸುತ್ತಮುತ್ತಲೂ ಇದೆ, ಒಂದು ದೇವಸ್ಥಾನ ಸಹ ಇದೆ. ನೋಡಿ, ಇದನ್ನ ಐಲ್ಯಾಂಡ್ ಅಂತ ಹೇಳಿ ಕರೀತಾರೆ. ಕರೀಲೇಬೇಕು, ಏನಕ್ಕಪ್ಪ ಅಂದ್ರೆ ಸ್ಥಳ ಹಾಗೆ ಇದೆ. ನೋಡಿ, ಇದರ ಉದ್ದ ಬಂದು ನಾಲ್ಕು ಸಾವಿರದ ಎಂಟುನೂರು ಮೀಟರ್ ಉದ್ದ ಏನೋ ಇದೆ. ಹಾಗೆ ಇದರ ಎತ್ತರ ಬಂದು ಐವತ್ತೆಂಟು ಪಾಯಿಂಟ್ ಫೈವ್ ಮೀಟರ್ ಎತ್ತರ ಇದೆ. ಹಾಗೆ ಇದರ ಟೋಟಲ್ ವಿಸ್ತೀರ್ಣ ಎಷ್ಟಿದೆಯಪ್ಪ ಅಂತಂದ್ರೆ ಎರಡ್ ಸಾವಿರದ ಎಂಟುನೂರು ಚದುರ ಕಿಲೋಮೀಟರ್ ಈ ಜಲಾಶಯ ವಿಸ್ತೀರ್ಣವನ್ನು ಸಹ ಹೊಂದಿದೆ. ಅಲ್ಲಿ ಕಾಣ್ತಿದೆಯಲ್ಲ ಕಾಣ್ತಿದೆಯಲ್ಲ ಅದೇ ನಮ್ಮ ಕೊಡಗಿನ ಬಾರ್ಡರ್. ನೋಡಿ, ಇವತ್ತು ಸಂಡೇ ಇರೋದ್ರಿಂದ ಈ ರೀತಿ ಮಕ್ಕಳನ್ನ ಕರ್ಕೊಂಡು ಫ್ಯಾಮಿಲಿಯವರು ಸಹ ಇಲ್ಲಿ ಬಂದು ಈ ದಿನವನ್ನ ಕಳೆದು ಖುಷಿಯಿಂದ ಮನೆಗೆ ಹೋಗ್ತಾರೆ. ಇದು ಒಂದೇ ಭಾಗ ನೋಡಿದ್ರೆ ಹೆಂಗೆ, ಇನ್ನ ಆ ಕಡೆ ಭಾಗ ಇದೆಯಲ್ವಾ, ಬನ್ನಿ ಆ ಕಡೆ ಭಾಗಕ್ಕೆ ಇವಾಗ ಹೋಗೋಣ. ಈ ಸ್ಥಳಕ್ಕೆ ಈ ರೀತಿ ಬರೋದು ತುಂಬಾ ಖುಷಿನೂ ಸಹ ಕೊಡುತ್ತೆ, ಹಾಗೆ ಮದವನ್ನು ಸಹ ಪ್ರಕೃತಿ ಕೊಡುತ್ತೆ. ಪಾಪ ಬೆಟ್ಟ ಹತ್ತುತ್ತಾ ಇದ್ದೀನಿ, ಸುಸ್ತು ಹೊಡಿತೈತೆ, ಸಾಕಾಗೋಯ್ತು. ಕಾರೆ ಹಣ್ಣು ತಿನ್ನೋಣ ಸ್ವಲ್ಪ ಹೊತ್ತು. ಈ ಕಾರೆ ಹಣ್ಣು ತಿಂದು ಅದಾದ್ಮೇಲೆ ಆ ಕಡೆಗೆ ಹೋಗೋಣ. ಅದು ಅಲ್ಲಿ ರೋಡ್ ಬೇರೆ ಬ್ಲಾಕ್ ಮಾಡಿದ್ದಾರೆ, ಕಾರ್ ಅಲ್ಲೇ ನಿಲ್ಲಿಸ್ಬಿಟ್ಟು ಅಲ್ಲಿಂದ ವಾಕಬಲ್ ಒಂದೂವರೆ ಕಿಲೋಮೀಟ್ರ್ ಹೋಗ್ಬೇಕು ಇವಾಗ. ಬನ್ನಿ, ಸಾಕಾಗಿರೋದ್ರಿಂದ ಕಾರೇ ಹಣ್ಣು ಬ್ರೇಕ್ ಇವಾಗ. ನಮ್ಮ ಪ್ರಸನ್ನ ಅಣ್ಣ ಏನು ದೇಶಿಪಿ ಕೆಲಸ ಮಾಡ್ತಾನಲ್ಲ, ಇಟ್ಕೊಂಡು ಎಳಿತಾವನೆ ದೇಶಿಪಿ ಹೇಳ್ದಂಗೆ. ನಂಗೊಂದು ಕುಡಿಯ. ಎಸ್, ಇವೆ ಕಾರೆ ಹಣ್ಣು. ಕಾರೆ ಹಣ್ಣು ಮಾತ್ರ ತಿನ್ಲಿಕ್ಕೆ ಸೂಪರಾಗಿದ್ದಾವೆ. ಅಯ್ಯೋ ಅಯ್ಯೋ ಅಯ್ಯೋ, ಬಿದ್ಬಿಡಿ ಬೇಗ. ನನ್ನ ಸರ್ದಿ ಕುಡ್ದಾಗಿದೆ. ಇವಾಗ ನಮ್ಮ ಪ್ರಸನ್ನ ಅಣ್ಣ ಅವರು ನೋಡೋಣ ಬನ್ನಿ ಹೆಂಗೆ ಎತ್ತುತ್ತಾನೆ. ಬಟ್ಟೆ ಮೇಲೆ ಚೆಲ್ಕೊಂಬಿಟ್ಟು ಯಾಕನಪ್ಪ. ನೋಡಿ ಈಗ ಎತ್ತುತ್ತಾನೆ. ಅಂತೂ ಕುಡ್ದ್ಬಿಟ್ಟ ನಮ್ಮ ಪ್ರಸನ್ನ. ಬನ್ನಿ, ಇವಾಗ ಜ್ಯೂಸ್ ಕುಡ್ದಾಯ್ತಲ್ವಾ, ಇಲ್ಲೊಂದು ಜಾಗ ಇದೆ, ಇಲ್ಲಿ ಇಳಿದು ನೋಡ್ಕೊಂಡು ಬರೋಣ. ಇದು ಬಂದು ದೇವಸ್ಥಾನದ ಎಡಭಾಗದಲ್ಲಿರ್ತಕ್ಕಂತಹ ನೀರಿನ ಒಂದು ಜಾಗ. ನೋಡು, ನೀರಿಗೆ ಕಲ್ಲು ಹೊಡೆದ್ರೆ ಬೇಗ ಮದುವೆ ಆಗಲ್ವಂತೆ. ಹೊಡಿತೀಯಾ ಹೊಡಿಯಲ್ವಾ? ಲೇ ಹೊಡಿಯ ಮರೆಯ, ನೀರಿಗೆ ಕಲ್ಲು ಹೊಡೆದ್ರೆ ಅದು ರಿಯಾಕ್ಷನ್ ಆಗ್ಬೋದು ನಿಂಗೆ, ಅಂದರೆ ಬೇಗ ಮದುವೆ ಆದರೂ ಆಯಿತು.
ನೋಡು, ಒಂದೇ ಪಿಚ್ ಹೋದ್ರೆ ಹಾಂ ಮೂರು ಪಿಚ್ ಹೋಯ್ತು, ನಿಂಗೆ ಮೂರು ಮದುವೆ. ನಮ್ಮ ಪ್ರಸನ್ನಗೆ ಏನು ಚಿಂತೆ ಅಂದರೆ ಅಲ್ಲಿ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡ್ತಿದಾರಲ್ವಾ, ಅವ್ನು ಹೇಳ್ತಿರೋದು ನಂದು ಮದುವೆ ಆಗಿದ್ರೆ ನಾನು ನನ್ನ ಹೆಂಡ್ತಿ ಜೊತೆ ಹಿಂಗೆ ಬರ್ತಿದ್ದೆ ಅಲ್ವಾ ಗುರುಗಳೇ ಅಂತ ಹೇಳ್ತಿದ್ದಾನೆ. ನೋಡಿ, ರಜಾ ಇದ್ದಾಗ hassan ಇಂದ ಕೇವಲ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆರಾಮಾಗಿ ಬರ್ಬೋದು, ಅರ್ಕಲ್ಗುಡಿಯಿಂದ ಹನ್ನೊಂದು ಕಿಲೋಮೀಟ್ರ್ ಆರಾಮಾಗಿ ಬರ್ಬೋದು. ಹಾಗೆ ನಿಮ್ಮೂರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಹಿಂದೆ ಕಾಣ್ತಿರುವ ಹಾಗೆ ಫ್ಯಾಮಿಲಿ ಜೊತೆ ಇಲ್ಲಿಗೆ ಈ ಥರ ಬಂದು ಟೈಮ್ನ ಕಳೆದು ಊಟನ ಮನೇಲಿ ರೆಡಿ ಮಾಡಿಕೊಂಡು ಇಲ್ಲೇ ಬಂದು ತಿನ್ಬೋದು. ನೋಡಿ, ಇಲ್ಲಿ ಬಂದಾಗ ಈ ರೀತಿ ಬಿಸಿ ಬಿಸಿ ಬಜ್ಜಿನೂ ಸಹ ತಿನ್ಬೋದು, ಚುರುಮುರಿ ತಿನ್ಬೋದು, ಹಾಗೆ ಆ ಕಡೆ ಗೋಲಿ ಸೋಡಾನು ಕುಡಿಬೋದು. ಇಲ್ಲಿಗೆ ಬಂದರೆ ಬಿಸಿಲಲ್ಲಿ ಐಸ್ ಕ್ರೀಮ್ ಸಿಗುತ್ತೆ, ಅಲ್ಲಿ ಹಿರಳಿಕಾಯಿ ಜ್ಯೂಸು ಸಹ ಸಿಗುತ್ತೆ. ಇವಾಗ ಟೆಂಪಲ್ ಹತ್ರ ಇಂದ ನೋಡಿಕೊಂಡು ನಮ್ಮ ಆನೆನ ಅಲ್ಲಿ ಹಾಕಿ ಇವಾಗ ಈ ಕಡೆ ಬ್ಯಾಗ್ ನೇತಾಕೊಂಡು ಟ್ರವಲ್ ಎತ್ಕೊಂಡು ಹೋಗ್ತಿದೀವಿ. ಹಂಗಂದ್ರೆ ಎಲ್ಲಿಗೆ ಹೋಗ್ತಿರ್ಬೋದು? ನೀರು ನೋಡಿದ ಮೇಲೆ ಮೊದಲೇ ನನಗೆ ಈ ಚೊಡೆಯ ಹುಚ್ಚು. ಇವಾಗ ಈ ನೀರಲ್ಲಿ ಬಿದ್ದು ಒದ್ದಾಡೋಣ. ನೋಡಿ, ಅಲ್ಲೊಂದು ಗ್ಯಾಂಗ್ ಕಾಣ್ತಾ ಇದೆ. ಅವರು ಊಟದ ಜೊತೆ ಮೈಕ್ ಸೆಟ್ ಸಹ ತಗೊಬಂದು ಮಿನಿ ಆರ್ಕೆಸ್ಟ್ರಾ ಥರ ಆಡ್ತಿದ್ದಾರೆ. ಈ ಥರ ಬರ್ಬೇಕು ಬಂದರೆ ಕನಿಷ್ಠ ಪಕ್ಷ ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹತ್ತತ್ರ ಇದ್ದಾರೆ. ಮೈಕ್ ಎಲ್ಲ ತಗೊಂಡು ಗೇಮು ಸಾಂಗ್ಸ್ ಎಲ್ಲ ಆಡ್ತಿದ್ದಾರೆ. ನೋಡಿ ಇಲ್ಲಿ ಇಲ್ಲಿ ಲಾಸ್ಟ್ ಇಯರು ಒಂದು ಹುಡುಗಿ ಬಿಸೋದೋಯ್ತು. ನೀನು ಇಲ್ಲಿ ನೀನು ಬಿದ್ದರೆ ಕಷ್ಟ ಆಗುತ್ತೆ, ಅಲ್ಲಿ ಬೀಳ್ಬೇಕು. ನೋಡಿ ಹೇಗಿದೆ ಪ್ರಕೃತಿ, ಅದ್ರ ಜೊತೆ ನೀರು, ಗಿಡ ಮರ ಬಳ್ಳಿ ಕಲ್ಲು ಮುಳ್ಳು ಎಲ್ಲ ಇದೆ. ಹಾಗೆ ಈ ನೀರೊಳಗಡೆ ಇರ್ತಕ್ಕಂಥ ಜಲಚರ ಪ್ರಾಣಿಗಳು. ಲಾಸ್ಟ್ ಟೈಮು ಇದೇ ಜಾಗದಲ್ಲಿ ನೀರ್ನಾಯಿ ನೋಡಿದ್ದೆ, ಬಟ್ ಈ ಟೈಮಲ್ಲಿ ಕಾಣ್ತಾ ಇಲ್ಲ. ಎಲ್ಲೋ ನೀರ್ನಾಯಿ ಬೇರೆ ಕಡೆ ಪಿಕ್ನಿಕ್ ಹೋಗಿದ್ದಾವೆ ಅನ್ಸುತ್ತೆ. ನೀರು ಮಾತ್ರ ಆಲ್ಮೋಸ್ಟ್ ಆಲ್ ಇಳಿದಿದೆ, ಬಟ್ ಆದರೂ ಇನ್ನೂ ಫಿಫ್ಟಿ ಪರ್ಸೆಂಟ್ ನೀರು ಹಾಗೇ ಇದೆ. ಸ್ವಿಮ್ಮಿಂಗ್ ಮಾಡ್ಬೇಕಂತೇಳಿ ಈ ಜಾಗಕ್ಕೆ ನಾನು ಇವಾಗ ಬಂದು ನಿಂತಿದ್ದೀನಿ. ಬನ್ನಿ, ಇದು ಎಷ್ಟು ಆಳ ಇದೆ ಅಂತೇಳಿ ನೋಡೋಣ. ಆಳ ಇದೆಯೋ ಏನೋ ಗೊತ್ತಿಲ್ಲ, ಬಟ್ ಅಲ್ಲ ಆಳ ಇದೆ, ಇಲ್ಲಿ ಆಳ ಇಲ್ಲ. ಇರೋದೊಂದು ಜೀವನ, ಇರೋವರೆಗೆ ಜಾಲಿ ಜಾಲಿ, ಹೋದ್ಮೇಲೆ ಖಾಲಿ ಖಾಲಿ. ಈ ತರ ಸಿಂಗಲ್ ಹ್ಯಾಂಡ್ ಅಲ್ಲಿ ಸ್ವಿಮ್ಮಿಂಗ್ ಮಾಡೋದನ್ನ ಒಂದು ವರ್ಷ ಮೇಲೆ ಕಲ್ತಿರೋದು. ಅಂತೂ ಇಷ್ಟೊತ್ತವರೆಗೂ ನೀರಲ್ಲಿ ಮಿಂದು ಎದ್ದಾಗಿದೆ. ಇವಾಗ ರೆಡಿಯಾಗಿ ಮತ್ತೆ ಆ ಕಡೆ ಹೇಳಿದ್ನಲ್ಲೋ ಅಲ್ಲೂ ಒಂದು ಜಾಗ ಇದೆ ದ್ವೀಪ, ನೋಡೋಣ ಬನ್ನಿ ಅದು ಹೇಗಿದೆ ಅಂತ. ನಾವು ಎಲ್ಲೇ ಹೋಗ್ಲಿ ಸ್ನಾನ ಮಾಡಿ ಆದ ತಕ್ಷಣ ಈ ರೀತಿ ವಿಭೂತಿನ ಹಣೆ ಮೇಲೆ ಹಿಂಗೆ ಹಚ್ಚುತ್ತಾ ಇರಬೇಕು. ಅಂತೂ ಈ ಥರ ಗೆಟಪಲ್ಲಿ ಮತ್ತೆ ರೆಡಿಯಾಗಿ ಇವಾಗ ಆ ಕಡೆ ನಮ್ಮ ದ್ವೀಪಕ್ಕೆ ಹೋಗೋಣ ಬನ್ನಿ. ಮಳೆಗಾಲದಲ್ಲಿ ಫುಲ್ ನೀರು ತುಂಬಿದಾಗ ನೋಡಿ ಇಲ್ಲಿ ಎಲ್ಲ ನೀರು ತುಂಬಿರುತ್ತೆ.
ಇಲ್ಲಿಗೆ ಬಂದ್ಮೇಲೆ ಏನು ಅನ್ನಿಸ್ತಿದೆ ಅಂದರೆ ನೋಡಿ, ಜೀವನದಲ್ಲಿ ಇಲ್ಲಿಗೆ ಬಂದು ಇಲ್ಲಿ ಎಲ್ಲೋ ಒಂದು ಸ್ವಲ್ಪ ಜಾಗ ತಗೊಂಡು ಆರಾಮಾಗಿ ನಾಲ್ಕು ಹಸುಗಳನ್ನ ಈ ಥರದವನ್ನ ಮಾಡಿಕೊಂಡು ಆರಾಮಾಗಿ ಇಲ್ಲಿ ಬಿಟ್ಟು ಮಧ್ಯಾಹ್ನದ ಊಟನ ತೊಗೊಂಡು ಬಂದು ಮಾಡಿ ಈ ರೀತಿ ಮರದಡಿ ಮಲ್ಕೊಂಡು ರೀತಿ ಜೀವನನ ಕಳೀತಿದ್ರೆ ಹೇಗಿರುತ್ತೆ ಗೊತ್ತಾ? ಅವಾಗೆಲ್ಲ ಇಲ್ಲಿಗಂಟನೂ ಗಾಡೀಲಿ ಬರ್ಬೋದಿತ್ತು, ಬಟ್ ಇವಾಗ ಏನೋ ಗೊತ್ತಿಲ್ಲ ಅಲ್ಲಿ ಬ್ಲಾಕ್ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿಂದ ಇಲ್ಲಿವರೆಗೂ ನೋಡಿ ಈ ಥರ ವಾಕ್ ಮಾಡ್ಕೊಂಡೇ ಬರಬೇಕು. ಅಲ್ಲೂ ಸಹ ತುಂಬ ಚೆನ್ನಾಗಿದೆ, ಹಾಗೆ ಈ ಕಡೆನೂ ಚೆನ್ನಾಗಿದೆ. ಈ ಭಾಗದಲ್ಲಿ ನೋಡಿ ಈ ರೀತಿ ಈ ಬ್ಯಾಕ್ ವಾಟರ್ನ ನೋಡ್ಬೋದು. ಅಲ್ಲಿ ನೀರು ಕಾಗೆ ಇದಾವೆ, ನೀರಲ್ಲಿ ಹೊಡಿತಾ ಇದ್ದೀನಿ, ಹೋಯ್ತಾ ಇಲ್ಲ. ಹೋಗಿ, ನಾನು ಬರ್ತೀನಿ ಅಲ್ಲಿಗೆ ಹೋಗಿ. ಶಂಕುದಿಂದಲೇ ಬಂದ್ರೆ ತೀರ್ಥ ಅಲ್ವಾ, ತೀರ್ಥ.
ಇರೋದೊಂದು ಜೀವನ, ಯಾವತ್ತೋ ಒಂದಿನ ಭೂಮಿಗೆ ಬಂದಿದ್ದೀವಿ, ಅದು ಯಾವತ್ತೋ ಯಾರಿಗೂ ಹೇಳದೇ ರೀತಿ ಎಲ್ಲರನ್ನ ಬಿಟ್ಟು ಹೋಗ್ತೀವಿ. ಇದ್ರ ಮಧ್ಯ ನಮ್ಮಿಂದ ಯಾರಿಗೂ ಮೋಸ ಆಗದೆ, ಯಾರಿಗೂ ನೋವು ಆಗದೆ ಇರುವಂತಹ ಒಂದು ಜೀವನವನ್ನು ನಡೆಸುತ್ತಾ ನಮಗೆ ಹೇಗೆ ಬೇಕೋ ನಮ್ಮ ಜೀವನವನ್ನು ನಾವೇ ಕಳೀಬೇಕು. ಇಲ್ಲಿ ಯಾರಿಗೂ ಯಾರೂ ಆಗಲ್ಲ. Attachment is not a joke. Losing your favourite person can mentally destroy you.
ನಾನು ಹೇಳ್ದಂಗೆ ಇಲ್ಲೇನೋ ಕಾಮಗಾರಿ ನಡೀತಿದೆ ಅಂತ ಹೇಳಿದೆ ಅಲ್ವಾ, ಅಲ್ಲಿಗೆ ಬಂದಿದ್ದೀವಿ. ಬಟ್ ಎಷ್ಟು ಸೂಪರ್ ಆಗಿದೆ ಗೊತ್ತಾ, ತೋರಿಸ್ತೀನಿ ಬನ್ನಿ. ಬಟ್ ಎಷ್ಟು ಕಬ್ಬಣ ಬಳಸ್ತಿದ್ದಾರೆ ಗೊತ್ತಾ ಇಲ್ಲೇನೋ ಒಂದು ಕಾಮಗಾರಿ ಮಾಡಲಿಕ್ಕೆ. ಬಟ್ ನೋಡಿ ಇಲ್ಲಿ ಯಾವ್ಯಾವ ಥರ ಮಿಷನರಿ ಪದಾರ್ಥಗಳಿದ್ದಾವೆ, ಹೆಂಗಿದ್ದಾವೆ ಅಂದರೆ ನನ್ನಂತೂ ಜೀವನದಲ್ಲೂ ನೋಡಿರಲಿಲ್ಲ. ನೋಡಿ ಇಲ್ಲೇನೋ ಒಂಥರ ಸೇತುವೆ, ಅಲ್ಲಿ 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 ನಿಂತು ತೋರಿಸ್ತೆ ಅಲ್ವಾ, ಅಲ್ಲಿಂದ ಇವಾಗ ಇಲ್ಲಿಗೆ ಬಂದಿದ್ದೀನಿ. ನೋಡಿ ಈ ಥರ ಒಂದು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದು ಏನಪ್ಪ ಅಂದರೆ ಯಾವುದೇ ರೀತಿ ಆಟೋಟ ಆಡಲಿಕ್ಕೆ, ಕ್ರೀಡೆ ಆಡಲಿಕ್ಕಲ್ಲ, ನೀರನ್ನು ಇಲ್ಲಿ ಶುದ್ಧೀಕರಿಸಿ ಇಲ್ಲಿಂದ ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲೆಲ್ಲಿಗೆ ಬೇಕಲ್ಲಿಗೆ ಡಂಪ್ ಮಾಡಲಿಕ್ಕೆ ನೀರನ್ನ ಇಲ್ಲೊಂದು ಘಟಕ ಈ ಥರ ಮಾಡ್ತಿದ್ದಾರಂತೆ. ನೋಡಿ ಇವಾಗ ಮೀನ್ಗೆ ಬಲೆ ಹಾಕ್ತಿದ್ದಾರೆ, ಅವ್ರನ್ನ ತೋರಿಸ್ತೀನಿ. ನೋಡಿ ಎಷ್ಟು ದೂರದಲ್ಲಿದ್ದಾವೆ, ಎಷ್ಟು ದೋಣಿ ಇದಾವೆ ಗೊತ್ತಾ. ಅಲ್ಲಿ ಕನಿಷ್ಠ ಪಕ್ಷ ಅಂದರೂ ಮೂರು ಮೂರಾರು, ಅಲ್ಲಿ ಏಳು ದೋಣಿಗಳಿದಾವೆ. ನೋಡಿ ನೀರು ಹೋಗ್ಲಿಕ್ಕೆ ಡಂಪ್ ಮಾಡೋಕ್ಕೆ ಪೈಪ್ ಮಾಡಿರ್ತಾರಲ್ಲ ದೊಡ್ಡ ದೊಡ್ಡದು ಸಿಮೆಂಟಿಂದು, ಅದ್ರ ಒಳಗಡೆ ನೋಡಿ ಕಬ್ಬಣ, ನಾವೆಲ್ಲ ಮೇಲ್ಭಾಗ ನೋಡಿರ್ತೀವಿ, ಅದ್ರ ಒಳಗಡೆ ಕಬ್ಬಣ ನೋಡಿ ಇದು ಎಷ್ಟು ಎಮ್ ಎಮ್ ಇದೆ, ಹಾಗೆ ಇದು ಎಷ್ಟು ತೂಕ ಇರಬೇಡ, ಬರೀ ಇದೊಂದೇ ಕಬ್ಬಣದಲ್ಲಿ ಮಾಡಿರೋದೇ ಎಷ್ಟು ತೂಕ ಇರಬೇಡ ಇದು. ಇನ್ನು ಇದಕ್ಕೆ ಸಿಮೆಂಟ್ ಹಾಕಿ ಅದು ಯಾವ ಥರ ಮಾಡಿರ್ತಾರೆ ನೋಡಿ. ನೋಡಿ ಅಲ್ಲಿ ಈ ಥರ ರೌಂಡ್ ರೌಂಡ್ ಕಬ್ಬಣ ಸುತ್ತಿದಾರಲ್ವ, ಅದನ್ನ ಸುತ್ತಬೇಕು ಅಂದರೆ ಯಾವ ರೀತಿ ಸುತ್ತುತ್ತಾರಪ್ಪ ಅಂದರೆ ನೋಡಿ ಇಲ್ಲಿ ಬಿದ್ದಿದಲ್ಲ ಇದೇ ರೀತಿ ಸುತ್ತಬೇಕಲ್ವಾ, ಇದನ್ನ ಸುತ್ತಬೇಕು ಅಂದರೆ ಇದನ್ನ ಬಳಸ್ತಾರಂತೆ. ನೋಡಿ ಇದನ್ನ ಈ ರೀತಿ ಇಲ್ಲಿ ಹಿಡಿದು ನೋಡಿ ಹಿಂಗೆ ಸುತ್ತೋದು, ಹಿಂಗೆ ಸುತ್ತೋದ್ರಿಂದ ಇದು ಕಬ್ಬಣ ಅಲ್ಲಿಗೆ ಹಾಕಿ ಹಿಂಗೆ ಸುತ್ತೋದ್ರಿಂದ ಒಂದು ರೌಂಡ್ ಸುತ್ತಿದ್ರೆ ಅದು ಒಂದು ರಿಂಗ್ ಆಗಿರುತ್ತೆ.
ಆಪ್ಕಾ ನಾಮ್ ಕ್ಯಾ?
ಡೇವಿಡ್.
ಕ್ಯಾ?
David David.
David. ಅಚ್ಚಾ. ಈ ವಿಡಿಯೋದಲ್ಲಿ ಏನಾದ್ರು ತಪ್ಪಿದ್ದರೆ ಮನ್ನಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅಲ್ಲೆಲ್ಲೋ ಕಾರ್ ನಿಲ್ಸಿದೀವಿ, ಅಲ್ಲಿ ಗಂಟ ನಡ್ಕೊಂಡು ಹೋಗೋಕ್ಕಂತೂ ಆಗಲ್ಲ. ಇವಾಗ ಈಗ ಪಿಕಪ್ ರೆಡಿ ಇದೆ, ಹತ್ತಣ ಬನ್ನಿ. ಪಿಕಪ್ ಅಣ್ಣ ಬರ್ತಾ ಇಲ್ಲ.
ಊರು ಯಾವುದು? ಜಾರ್ಖಂಡ್ ಏನೋ ಹಾಕಿದಾರೆ.
ಫೈನಲಿ ವ್ಯಾನಲ್ಲಿ ಕುತ್ಕೊಂಡು ಇವಾಗ ಹೋಗ್ತಾ ಇದೀವಿ. ಯಾವುದೇ ರೀತಿ ಹಣ ತೆಗೆದುಕೊಳ್ಳದೆ ನಮ್ಮನ್ನ ಇಲ್ಲಿವರೆಗೆ ಡ್ರಾಪ್ ಮಾಡಿದ್ದಾರೆ ಅಣ್ಣ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.